ಎಲ್ಲರಿಗೂ ನಮಸ್ಕಾರ. ಪುರಂದರದಾಸರ ಒಂದು ರಚನೆ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ನಂಬಿದೆ ನಿನ್ನಯ ಚರಣ ಪರಿಪಾಲಿಸಬೇಕೋ ಕರುಣ. ನಂಬಿದೆ ನಿನ್ನಯ ಚರಣ ಪರಿಪಾಲಿಸಬೇಕೋ ಕರುಣ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ಆಳಗರಿಯಿಂದಲೇ ಬಂದ ಸ್ವಾಮಿ ಅಂಜನಗಿರಿಯಲಿ ನಿಂದ, ಕೊಳಲು ಧ್ವನಿಯೋದು ಚಂದ ನಮ್ಮ ಕುಂಡಲರಾಯ ಮುಕುಂದ. ಬೇಟೆಯಾಡುತ್ತಾ ಬಂದ ಸ್ವಾಮಿ ಬೆಟ್ಟದ ಮೇಲೆ ನಿಂದ, ನೀಟುಗಾರ ಗೋವಿಂದ ಅಲ್ಲಿ ಜೇನು ಸಕ್ಕರೆಯನ್ನು ತಿಂದ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ಮೂಡಲಗಿರಿಯಲಿ ನಿಂತ ಮುದ್ದು ವೆಂಕಟಾಪತಿ ಬಲವಂತ, ಈಡಿಲ್ಲ ನಿನಗೆ ಶ್ರೀಕಾಂತ ಈರೇಳು ಲೋಕಕ ನಂತ. ಆಡಿದರೆ ಸ್ಥಿರವಪ್ಪ ಅಪಧಗಳಾಡಲು ಒಪ್ಪ, ಬೇಡಿದ ವರಗಳ ನೇಪ ನಮ್ಮ ಮೂಡಲಗಿರಿ ತಿಮ್ಮಪ್ಪ. ಅಪ್ಪವು ಆತಿರ ಸಮೇತ ಸ್ವಾಮಿ ಅಸುರರ ಕಾಲಲ್ಲಿ ಹೋದ, ಸತಿಯ ಕೂಡಾಡುತ್ತಲೀದ ಸ್ವಾಮಿ ಸಕಲ ದುರ್ಜನರನು ಗೆದ್ದ. ತಿರುಪತಿ ವೆಂಕಟರಮಣ ನಿನಗೆ ತಕೋಬಾರದು ಕರುಣ. ಕಾಶಿ ರಾಮೇಶ್ವರದಿಂದ ಅಲ್ಲಿ ಕಾಣಿಕೆ ಬರುವುದು ಚಂದ, ದಾಸರ ಕೊಡೆ ಗೋವಿಂದ ಅಲ್ಲಿ ದಾರಿ ನಡೆಯುವುದೇ ಚಂದ.
ಎಲ್ಲ ದೇವರ ಗಂಡ ಅವ ಚಿಲ್ಲರೆ ದೈವದ ಪುಂಡ, ಬಲ್ಲಿದವರಿಗೂ ದಂಡ, ಶಿವ ಬೆಲ್ಲ ಮುರಿದ ಪ್ರಚಂಡ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ಕಾಸು ತಪ್ಪಿದರೆ ಪಟ್ಟಿ, ಬಡ್ಡಿ ಕಾಸು ಬಿಡದೆ ಗುಂಟು ಕಟ್ಟಿ, ವಾಸವೆಂದರೆ ಬಿಡಗಟ್ಟಿ, ನಮ್ಮ ಕೇಸಕ್ಕೆ ತಿಮ್ಮಪ್ಪ ಶೆಟ್ಟಿ. ರಾಸರ ಕಂಡರೆ ಪ್ರಾಣ, ತಾದರೆಯುಳದಿಕ ಪ್ರವೀಣ, ದ್ವೇಷಿಯ ಗಂಟಲಗಾಣ, ನಮ್ಮ ದೇವಗೆ ನಿತ್ಯ ಕಲ್ಯಾಣ. ಅಲ್ಲಲ್ಲಿ ಜಗಳ ಕೂಟ, ಮತ್ತಲ್ಲಲ್ಲಿ ಬ್ರಾಹ್ಮಣರೂಟ, ಅಲ್ಲಲ್ಲಿ ಪಿಡಿದ ಕೋಲಾಟ, ಮತ್ತಲ್ಲಿಂದ ಊರಿಗೆ ಓಟ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ನಂಬಿದೆ ನಿನ್ನಯ ಚರಣ, ಪರಿಪಾಲಿಸಬೇಕೋ ಕರುಣ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ಪಾಪ ವಿನಾಶಿನಿ ಸ್ನಾನ, ಹರಿಪಾದೋದಕವೇ ಪಾನ. ಪಾಪ ವಿನಾಶಿನಿ ಸ್ನಾನ, ಹರಿಪಾದೋದಕವೇ ಪಾನ. ಕೋಪತಾಪಗಳ ನಿದಾನ, ನಮ್ಮ ಪುರಂದರ ವಿಠಲನ ಧ್ಯಾನ. ಕೋಪತಾಪಗಳ ನಿದಾನ, ನಮ್ಮ ಪುರಂದರ ವಿಠಲನ ಧ್ಯಾನ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ನಂಬಿದೆ ನಿನ್ನಯ ಚರಣ, ಪರಿಪಾಲಿಸಬೇಕೋ ಕರುಣ. ನಂಬಿದೆ ನಿನ್ನಯ ಚರಣ, ಪರಿಪಾಲಿಸಬೇಕೋ ಕರುಣ. ತಿರುಪತಿ ವೆಂಕಟರಮಣ ನಿನಗೆ ತಕೆ ಬಾರದು ಕರುಣ. ನಿನಗೆ ತಕೆ ಬಾರದು ಕರುಣ. ನಿನಗೆ ತಕೆ ಬಾರದು ಕರುಣ.